ನಾಡಹಬ್ಬ ದಸರಾಗೆ ದಿನಗಣನೆ ಆರಂಭವಾಗಿದೆ. ಅಂಬಾವಿಲಾಸ ಅರಮನೆಗೆ ಬಂದಿರುವಂಥ ಹದಿನಾಲ್ಕು ಆನೆಗಳ ಪೈಕಿ ಬಳ್ಳೆ ಲಕ್ಷ್ಮಿ ಕೂಡ ಒಂದು. ಸದ್ಯ ನಾನಿವತ್ತು ಅಂಬಾವಿಲಾಸ ಅರಮನೆಯ ತಾತ್ಕಾಲಿಕ ಶೆಡ್ ನಿರ್ಮಾಣ ಮಾಡಿರುವಂಥ ಕಾವಾಡಿಗಳಿಗಾಗಿ ಮತ್ತು ಆನೆಗಳಿಗಾಗಿ ಶೆಡ್ ನಿರ್ಮಾಣ ಮಾಡಿರುವಂಥ ಸ್ಥಳದಲ್ಲಿದ್ದೇನೆ. ನಾವು ಗಮನಿಸ್ಬೋದು, ಭೀಮಾ ಆನೆಯ ಪಕ್ಕದಲ್ಲೇ ಇರುವಂಥ ವಿಶೇಷವಾದ ಆನೆ ಈ ಬಳ್ಳೆ ಲಕ್ಷ್ಮಿ. ಬಳ್ಳೆ ಲಕ್ಷ್ಮಿಯನ್ನು ಸುಮಾರು ಎರಡು ಸಾವಿರದ ಹದಿನೈದರಲ್ಲಿ ಸೆರೆ ಹಿಡಿಯಲಾಯಿತು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರೋದನ್ನು ನಾವು ಗಮನಿಸ್ತೀವಿ. ವಿಶೇಷವಾಗಿ ಬಳ್ಳೆ ಲಕ್ಷ್ಮಿ ಈ ಹಿಂದೆ ಸರ್ಕಸ್ ಕಂಪನಿಯಲ್ಲಿದ್ದಂಥ ಆನೆ ಅಂತ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಈ ಆನೆ ವಿಶೇಷವಾಗಿ ಸರ್ಕಸ್ ಕಂಪನಿಯಲ್ಲಿ ಇದ್ದಿದ್ದರಿಂದ, ನಿಕಟವಾಗಿ ಮಾನವನ ಸಂಪರ್ಕ ಇದ್ದಿದ್ದರಿಂದ ಹಲವು ಶಬ್ದಗಳು ಹಾಗೂ ಜನಜಂಗುಳಿಗೆ ಹೆದರದ ವಿಶೇಷವಾದ ಆನೆ ಅಂತ ಪರಿಗಣಿಸಲಾಗಿದೆ ಈ ಬಳ್ಳೆ ಲಕ್ಷ್ಮಿಯನ್ನು. ವಿಶೇಷ ಆರೈಕೆ ಹಾಗೂ ಪೂರೈಕೆಗಳಿಂದ ಎರಡು ಸಾವಿರದ ಹದಿನೈದರಲ್ಲಿ ಸೆರೆ ಹಿಡಿದ ನಂತರ ಅರಣ್ಯ ಇಲಾಖೆಗೆ ಹೊಂದ್ಕೊಂಡಂಥ ವಿಶೇಷ ಆನೆ ಇದು ಅಂತ ಹೇಳಲಾಗುತ್ತೆ. ಇನ್ನು ಇದರ ವಿಶೇಷವಾದ ಸ್ವಭಾವಗಳನ್ನು ಗಮನಿಸೋದಾದರೆ ಶಿಸ್ತು, ಧೈರ್ಯ ಮತ್ತು ಸಹನೆ ಇದರ ವಿಶೇಷ ಗುಣಗಳು ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಯಾವುದೇ ಶಬ್ದಗಳಿಗೆ ಅಂದರೆ ಪಟಾಕಿ ಶಬ್ದಗಳಿಗೆ ಈ ಆನೆ ಹೆದರೋದಿಲ್ಲ ಅನ್ನೋ ವಿಶೇಷತೆ ಕೂಡ ಹೊಂದಿರುವಂಥದ್ದು ಈ ಆನೆ. ಈ ಆನೆ ಎರಡು ವರ್ಷದಿಂದ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದು, ಅಂದರೆ ಇದು ಎರಡನೇ ವರ್ಷ ದಸರಾದಲ್ಲಿ ಭಾಗಿಯಾಗ್ತಾ ಇರೋದು ಕೂಡ ವಿಶೇಷ. ನಾಡಹಬ್ಬ ದಸರಾ ಅಂದ್ರೇ ಇದರ ವಿಶೇಷತೆಗಳನ್ನು ಗಮನಿಸೋದು. ಮುಖ್ಯವಾಗಿ ಆನೆಗಳು, ಆನೆಗಳೇ ಆಕರ್ಷಣೆಯ ಮುಖ್ಯ ಸ್ಥಾನವಾಗಿರೋದ್ರಿಂದ ವಿಶೇಷವಾಗಿ ಎರಡನೇ ಬಾರಿ ದಸರಾದಲ್ಲಿ ಭಾಗಿಯಾಗ್ತಾ ಇರುವಂಥ ವಿಶೇಷ ಆನೆ ಇದಾಗಿದೆ. ಇನ್ನು ಬಳ್ಳೆ ಲಕ್ಷ್ಮಿಯ ವಯಸ್ಸು ಐವತ್ನಾಲ್ಕು ವರ್ಷ ಆಗಿದ್ದರೆ ಶರೀರದ ಎತ್ತರ ಎರಡು ಪಾಯಿಂಟ್ ಐದು ಎರಡು ಮೀಟರ್, ಶರೀರದ ಉದ್ದ ಎರಡು ಪಾಯಿಂಟ್ ಒಂಬತ್ತು ಐದು ಮೀಟರ್, ಅಂದಾಜು ತೂಕ ಮೂರು ಸಾವಿರದ ಏಳ್ನೂರು ಕೆ ಜಿ ಅಂತ ಹೇಳಲಾಗುತ್ತೆ. ಇದರ ಮಾವುತ ಬಂದು ಸಣ್ಣಪ್ಪ ಆಗಿದ್ರೆ ಕಾವಾಡಿ ಮಂಜು ಆಗಿರ್ತಾರೆ. ಒಟ್ಟಾರೆ ಹೇಳೋದಾದರೆ ಈ ಬಾರಿಯ ದಸರಾದಲ್ಲಿ ಬಳ್ಳೆ ಲಕ್ಷ್ಮಿ ಭಾಗಿಯಾಗ್ತಾ ಇರೋದು ಕೂಡ ವಿಶೇಷ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, nannuru mysuru.